ಓಕೆ, ಒಳ್ಳೆ ಮೆಮೊರಿ ಇದ್ರೆ ಹೇಳಿ ಮ್ಯಾಮ್, ಸೆಟ್ಟಲ್ಲಿ ಆದಂಥ ಮೆಮೊರಿ. ಕಮಲ್ ಶ್ರೀದೇವಿ ಈ ಟೈಟಲ್ ನಮಗೆ ಕಮಲ್ ಶ್ರೀದೇವಿ ಅಂತ ಬಂದಾಗ ಟೈಟಲ್ ಕೂಡ ವಿಭಿನ್ನ ಅಂತ ಅನ್ಸುತ್ತೆ. ಒಂದು ಒಳ್ಳೆ ಮೆಮೊರಿ ಈ ಜರ್ನಿಯಲ್ಲಿ ಆದಂತಹ ಯಾವ್ದಾದ್ರು ಒಂದೇ ಎಲ್ಲೂ ಹೇಳದಂಥ ವಿಚಾರಗಳಿದ್ರೆ ಶೇರ್ ಮಾಡೋದಾದ್ರೆ ನಿಮ್ಮ ಕಡೆಯಿಂದ.
ಆಕ್ಚುಲಿ ಹಲವಾರು ಇದೆ ಅನ್ಸುತ್ತೆ, ಒಂದಲ್ಲ.
ಹ್ಞೂ
ಯಾಕೆಂದ್ರೆ ನಾವು ದಿನ ಆ, ತುಂಬಾ ಸ್ಟ್ರೆಸ್ಡ್ ಔಟ್ ಆಗದೆ ಅವ್ರು ಪ್ಲಾನ್ ಮಾಡಿದ್ದು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು. ಒಂದೇ ಸೀನ್ ಪರ್ ಡೇ ಅಥವಾ ಮ್ಯಾಕ್ಸಿಮಮ್ ಒಂದೂವರೆ ಸೀನ್, ಸೊ that ಆಕ್ಟರ್ಸ್ಗೂ ಆ ಒಂದು ಸಮಯ ಸಿಗ್ತಾ ಇತ್ತು ಒಟ್ಟಿಗೆ ಕಳಿಯಕ್ಕಾಗ್ಲಿ ಅಥವಾ ಈಸಿಯಾಗಿ ಕೆಲಸ ಮಾಡ್ಕೊಂಡು ಹೋಗಕ್ಕಾಗ್ಲಿ.
ಹ್ಮ್.
ಬಟ್ ನೀವು ಒಂದೇ ಮೆಮರಿ ಅಂತ ಕೇಳಿದ್ರೆ ಕಷ್ಟ ಆಗ್ಬಿಡತ್ತೆ ನಮ್ಗೆ.
ಪ್ರಾಬ್ಲಿ ಪ್ರಾಬ್ಲಿ ನನಗೆ ತುಂಬ ಸ್ಟ್ಯಾಂಡರ್ಡ್ ಆಗೋದು, ನನಗೆ ಮೇಲ್ಕೋಟೆಯಲ್ಲಿ ಶೂಟ್ ಮಾಡಬೇಕು ಅಂತ ತುಂಬ
ಯಾವ್ದಾದ್ರು ಒಂದು ಒಳ್ಳೆ ಚೆನ್ನಾಗಿ.
ಓ,
ಆಸೆ ಇತ್ತು.
ಹಾ ಹಾ
ಬ್ಯೂಟಿಫುಲ್ ಅದು.
ನಾವು ಆ್ಯಕ್ಚುಲಿ ಒಂದು ಒಂದು ತಿಂಗಳು ಒಂದು ಹದಿನೈದು ದಿನ ಮುಂದಕ್ಕೆ ಹಾಕಿದ್ವಿ ಆ ಶೂಟ್ನ. ಏನಕ್ಕೆ ಅಂದರೆ ನಮಗೆ ಅದು ಸನ್ ಬ್ಯಾಕ್ಡ್ರಾಪ್ ಬೇಕಿತ್ತು. ಮಳೆ ಒಂದು ಸ್ವಲ್ಪ ಮಳೆ ಥರ ಇತ್ತು, ಸೊ ಮುಂದಕ್ಕೆ ಹಾಕಿದ್ವಿ. ಆಮೇಲೆ ಅಲ್ಲಿ ಹಬ್ಬ ಅದು ಇದು ಜನ ಜಾತ್ರೆ ಎಲ್ಲ ಇದ್ದಿದ್ದರಿಂದ ನಮಗೆ ಶೂಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಮುಂದಕ್ಕೆ ಹಾಕಿದ್ವಿ.
ಜಾತ್ರೆ.
ಪರ್ಟಿಕ್ಯುಲರ್ ಡೇ ಶೂಟ್ ಮಾಡಲೇಬೇಕಿತ್ತು ಅದು. ಅದಾದಮೇಲೆ ನಮಗೆ ತುಂಬ ಔಟ್ಪುಟ್ಟಿಗೆ ಲೇಟ್ ಆಗ್ತಿತ್ತು ಅನ್ನೋ ರೀಸನ್ಗೆ ಹೋದ್ವಿ ಶೂಟ್. ಮಳೆ ಬರೋ ಥರ ನೀಟಾಗಿ ಮೋಡ ಎಲ್ಲ ಕವರ್ ಆಗಿತ್ತು, ಇನ್ನೇನು ಯಾ ಎನಿ ಮೂಮೆಂಟ್ ಮಳೆ ಬರ್ಬೋದು ಅಂತ.
ಹ್ಮ್.
ನಮ್ಮ ಡೈರೆಕ್ಟ್ರಿಗೆ ಒಂದು ಸೀನ್ ಶೂಟ್ ಮಾಡ್ತಿದ್ರು, ನೆಕ್ಸ್ಟ್ ಆ ಪೋರ್ಷನ್ಗೆ ಹೋಗ್ಬೇಕಿತ್ತು ಸನ್ ಬ್ಯಾಕ್ ಡ್ರಾಪ್ದು. ನಾನು ಸುಮ್ಮನೆ ನಾ ಪಕ್ಕದಲ್ಲಿ ಕೂತಿದ್ದಾಗ ಹಾಗೆ ಅಂದೆ, ಏನು ತಲೆ ಕೆಡ್ಸ್ಕೊಬೇಡಿ, ನೀವು ಪ್ರಿಪೇರ್ ಆಗಿ ಆ ಟೈಮಿಗೆ ಬರುತ್ತೆ ಅಂತ.
ಹ್ಮ್. ಹ್ಮ್.
ಕರೆಕ್ಟ್.
ಕರೆಕ್ಟಾಗಿ ಅವ್ರು ಕ್ಯಾಮ್ರಾ ಸೆಟ್ ಆದ ತಕ್ಷಣ ನೀಟಾಗಿ ಐದು ನಿಮಿಷ ಸಿಕ್ತು ನಮಗೆ ಸನ್ನು.
<laughs> ಹಾ. ಹಾ.
ನೀಟಾಗಿ ಆ ಶಾಟ್ ತಗೊಂಡ್ವಿ, ಮುಗೀತು.
I super.
That was very beautiful. ನಾವು ಅನ್ಕೊಂಡೇ ಇರ್ಲಿಲ್ಲ ಅಷ್ಟೊಂದು ಮೋಡ ಇರುವಾಗ, ಅದು ವೀಕೆಂಡ್ ಬೇರೆ, ನಿಮ್ಗೆ ಗೊತ್ತು, ಆ,
ಹಾ.
ಹ್ಞೂ.
ತುಂಬಾ ಕಷ್ಟ ಆಗ್ತಿತ್ತು. ಆ ಒಂದ್ ಶಾಟ್ ಸಿಕ್ಕಿದ್ದು ಇನ್ನೂ ಒಂಥರ ಒಂದ್ ಪೀಕ್ ಆಯ್ತು ಆ ಸಿನಿಮಾಗೆ ಅಂತ.
ಹಾ.
ಇನ್ನೊಂದ್ ಮೆಮರಿ ಹೇಳ್ಬೇಕು ಅಂದ್ರೆ, ನಾನು ನಾವು ಕ್ಯಾಂಡಿಡ್ ಆಗಿ ಸುಮಾರು ಸಿಟಿ ಮಾರ್ಕೆಟ್ ಅಂತ ಏರಿಯಾಗಳಲ್ಲೆಲ್ಲ ಶೂಟ್ ಮಾಡಿದ್ವಿ.
ಹ್ಮ್.
ಒಬ್ರಿಗೊಬ್ರಿಗೆ ಮಾತಾಡಕ್ ಕನೆಕ್ಷನ್ ಇಲ್ಲ ಆಯ್ತಾ.
ಹಾ ಹಾ.
ವಾಕಿ ಟಾಕೀಸ್ ಅಲ್ಲಿ ಬರೀ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅವ್ರು ಇವ್ರು ಇದ್ದಾರೆ. ಬಟ್ ಎಷ್ಟು ವೈಡ್ ಆಂಗಲ್ ಅಲ್ಲಿ ಶೂಟ್ ಆಗ್ತಿದೆ ಅಂದ್ರೆ ನಮ್ಗೆ ಅವ್ರಿಗೆ ಕಮ್ಯುನಿಕೇಶನ್ಗೆ ಎಲ್ಲೂ ಒಂದ್ ಕಡೆ ಒಂದು ಗ್ಯಾಪ್ ಇರ್ಲಿಲ್ಲ.
ಹ್ಮ್.
ಸೊ ಯಾರಾದ್ರೂ ಕಮ್ಯುನಿಕೇಟ್ ಮಾಡ್ಬೇಕಂದ್ರೆ ಎಲ್ಲೋ ಒಂದ್ ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ದೂರದಿಂದ ಅವರು ಹಿಂಗೆ ಕೈ ಆಡಿಸಿ ಇದ್ ಮಾಡಿ, ಸೊ ಆ ರೀತಿ ಒಂದು ಕಾಂಪ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಶೂಟ್ ಮಾಡಿದ್ವಿ. ಬಟ್ ಹೆಂಗೆ ಅಂದ್ರೆ ಜನರ ಮಧ್ಯೆ ನಾವ್ ಇದ್ದಿದ್ದು ಜನರಿಗೂ ಗೊತ್ತಾಗ್ಲಿಲ್ಲ, ನಮಗೂ ಒಂಥರ ಅವ್ರ ಮಧ್ಯೆ ಇದ್ದೀವಿ, ನಮ್ಗೆ ಇಲ್ಲಿ ಒಂದ್ ನಮ್ದೇ ಒಂದ್ ಸಿನಾರಿಯೋ ನಡೀತಿದೆ ರಿಯಲ್ ಲೈಫ್ ಅಲ್ಲಿ ಅನ್ನೋದು.
ಹಾ. ಹಾ. ಹ್ಮ್.
ನಂಗೆ ಯಾವಾಗ ನಾವು ಕ್ಯಾಂಡಿಡ್ ಆಗಿರಿಲ್ಲ ಶೂಟ್ ಮಾಡಿದ್ವಲ್ಲ, ತುಂಬಾ ಇಷ್ಟ ಆಯ್ತು ನನ್ಗೆ.
ಸೂಪ್
ಅವೆನ್ಯೂ ರೋಡ್ ಹತ್ರ, ಸಿಟಿ ಮಾರ್ಕೆಟ್ ಹತ್ರ, It was wonderful.
ಹಾ.